ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇವತ್ತಿನ ಸ್ವಾತಂತ್ರ್ಯೋತ್ಸವದ ದಿನ ನರೇಂದ್ರ Modi ಅವರಿಂದ ಬಿಗ್ ಅನೌನ್ಸ್ಮೆಂಟ್ ಆಗಿದೆ. ದೇಶದ ಜನಕ್ಕೆ ಬಹಳ ದೊಡ್ಡ ಸುದ್ದಿಯನ್ನ, ಶುಭ ಸುದ್ದಿಯನ್ನ ಕೊಟ್ಟಿದ್ದಾರೆ ದೇಶದ ಪ್ರಧಾನಿ. ಇವತ್ತು ಇಂದಿರಾ ಗಾಂಧಿಯವರ ದಾಖಲೆಯನ್ನ ಮುರಿದು ಈ ಸ್ವಾತಂತ್ರ್ಯೋತ್ಸವದ ದಿನ ಧ್ವಜಾರೋಹಣ ಮತ್ತು ಮಹತ್ವದ ಘೋಷಣೆ ನರೇಂದ್ರ Modi ಅವರಿಂದ. ಇವತ್ತಿನ ನರೇಂದ್ರ Modi ಅವರ ಭಾಷಣದ ಮೇಲೆ ಇಡೀ ದೇಶದ ಚಿತ್ತ ನೆಟ್ಟಿತ್ತು. ಯಾಕಂದ್ರೆ ಪಹಲ್ಗಾಮ್ ದಾಳಿಯ ಬಳಿಕ ಮತ್ತು ಈಗ ತುಂಬಾ ಟೆನ್ಷನ್ ಅಮೆರಿಕ ಭಾರತ ನಡುವೆ ಪಾಕಿಸ್ತಾನದ ಜೊತೆಗೆ ಸೃಷ್ಟಿಯಾಗಿರುವ ಹೊತ್ತಲ್ಲಿ ನಡೀತಾ ಇರುವಂತಹ ಸ್ವಾತಂತ್ರ್ಯೋತ್ಸವ, ಭಾರತದ ಎದುರು ಬಹಳಷ್ಟು ಸವಾಲುಗಳಿರೋ ಹೊತ್ತಲ್ಲಿ ಯಾವ ಮಹತ್ವದ ಘೋಷಣೆ ಮೊಳಗಿಸಲಿದ್ದಾರೆ ಅನ್ನುವಂತಹ ಕುತೂಹಲ ಇತ್ತು. ಅದಕ್ಕೆ ತಕ್ಕಂತೆ ನಮ್ಮ ಶತ್ರುಗಳ ಮೈ ನಡಗಿಸುವಂತಹ ಘೋಷಣೆಯೇ ಆಗಿದೆ. ಶತ್ರು ರಾಷ್ಟ್ರಗಳು ಭಾರತದ ತಾಕತ್ತು ಏನು ಅಂತ ಹುಬ್ಬೇರಿಸಿ ನೋಡಬೇಕು ಅಂತಹ ಘೋಷಣೆ ಆಗಿದೆ. ಭಾರತದ ಕಾಮನ್ ಮ್ಯಾನ್, ಬಡವರು, ಮಧ್ಯಮ ವರ್ಗದವರು ನಿಟ್ಟುಸಿರು ಬಿಡುವಂತಹ ಘೋಷಣೆ ಮೊಳಗಿದೆ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಕಾಂಗ್ರೆಸ್ಗೆ ಚಾಟಿ ಬೀಸಿದ್ದಾರೆ ನರೇಂದ್ರ Modi ಅವರು. ಇದು ಈ ಕೆಲಸ ಮಾಡಿದ್ರೆ ಅವತ್ತು ಇವತ್ತು ದೇಶ ಏನಾಗಿರ್ತಿತ್ತು ಅಂತ ಆ ಡೀಟೇಲ್ಸ್ ನೋಡ್ತಾ ಹೋಗೋಣ ಒನ್ ಬೈ ಒನ್. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ನರೇಂದ್ರ Modi ಅವರ ಇವತ್ತಿನ ಭಾಷಣ ಬಹಳ ಪ್ರಮುಖವಾಗಿ ದೇಶದ ಜನಕ್ಕೆ ಏನು ಕೊಟ್ಟರು, ಈ ಭಾಷಣದ ಮೂಲಕ ಕೊಟ್ಟ ಸಂದೇಶ ಏನು, ಏನನ್ನ ಕೊಡೋದಿಕ್ಕೆ ಹೊರಟಿದೆ ಕೇಂದ್ರ ಸರ್ಕಾರ ಬರೋ ದಿನಗಳಲ್ಲಿ ಅಂತ ಕೇಳಿದ್ರೆ, ನಂಬರ್ 1 ಅದು GST reforms. Deepavali gift double dhamaka. ಈ ಸಲ ದೀಪಾವಳಿಯ ಸೆಲೆಬ್ರೇಷನ್ಗೆ ಭಾರತ ಸರ್ಕಾರ ಅತಿ ದೊಡ್ಡ ಕೊಡುಗೆಯನ್ನ ಕೊಡಲಿದೆ ಮಧ್ಯಮ ವರ್ಗದವ್ರಿಗೆ, ಬಡವರಿಗೆ. ಅದರಲ್ಲೂ ವಿಶೇಷವಾಗಿ ಏನು ಟ್ಯಾಕ್ಸ್ ಬರ್ಡನ್ MSME ಮತ್ತು ಇನ್ನಿತರ ಕೈಗಾರಿಕೆಗಳಿಗೂ ಕೂಡ ಆ ಹೊರೆ ಇಳಿಸುವಂಥ ಒಂದು ಘೋಷಣೆ ಮೊಳಗಿದೆ. GST reforms ಆಗುತ್ತೆ. ನೆಕ್ಸ್ಟ್ ಜನರೇಷನ್ ಬದಲಾವಣೆಗಳು, ಅಷ್ಟು ದೊಡ್ಡ ಬದಲಾವಣೆಗಳನ್ನು ಮಾಡೋದಕ್ಕೆ ಹೊರಟಿದ್ದೀವಿ. ಇದರಿಂದಾಗಿ ಟ್ಯಾಕ್ಸ್ ಬರ್ಡನ್ ಕಟ್ ಆಗುತ್ತೆ. ಸೊ ಟ್ಯಾಕ್ಸ್ ಕಡಿಮೆ ಆಗೋದ್ರ ಬಹುದೊಡ್ಡ ಘೋಷಣೆ ಮೊಳಗಿದೆ. ಟ್ಯಾಕ್ಸ್ ಟ್ಯಾಕ್ಸ್ ಅನ್ನುವಂಥ ಒಂದು ಅಸಮಾಧಾನ ದೇಶದಲ್ಲೆಲ್ಲ ಕಡೆ ಇತ್ತು. ಏನೇ ತಗೊಳ್ಳಿ ನಾವೇ ಅದರ ಹೊರೆಯನ್ನು ಹೊರಬೇಕಲ್ಲ ಅಂತ ಆ ಹೊರೆಯನ್ನು ಇಳಿಸಲಿದೆ ಕೇಂದ್ರ ಸರ್ಕಾರ ಅನ್ನುವಂಥ ಬಿಗ್ ಅನೌನ್ಸ್ಮೆಂಟ್ ಆಗಿದೆ. ಟ್ಯಾಕ್ಸ್ ಹೊರೆ ಕಡಿಮೆ ಆಗತ್ತೆ ಈ ನೆಕ್ಸ್ಟ್ ಜನರೇಷನ್ GST reform ಇಂದಾಗಿ. ಕಾಮನ್ ಮ್ಯಾನ್ಗೆ ನೇರವಾಗಿ ದೀಪಾವಳಿ ಗಿಫ್ಟ್ ಅನ್ನುವಂಥ ಬಿಗ್ ಅನೌನ್ಸ್ಮೆಂಟ್ ಮೊಳಗಿದೆ ನರೇಂದ್ರ Modi ಅವರಿಂದ. ಮತ್ತು ಇನ್ನೊಂದು ಅತ್ಯಂತ ಪ್ರಮುಖ, ಭಾರತ ಅತಿ ದೊಡ್ಡ ಹೆಜ್ಜೆಯನ್ನು ಇರಿಸ್ತಾ ಇದೆ. Made in India chip.
2025 ಅಂತ್ಯವಾಗೋದ್ರ ಒಳಗಡೆ ಈ ದೇಶದ ಒಳಗಡೆ ಮೇಡ್ ಇನ್ ಇಂಡಿಯಾ ಚಿಪ್ ಬರುತ್ತೆ. Semiconductor ವಲಯದಲ್ಲಿ ಭಾರತ ಈಗ ಅತಿ ದೊಡ್ಡ ಹೆಜ್ಜೆಯನ್ನು ಇರಿಸ್ತಾ ಇದೆ. ಅದೆಲ್ಲ ಇತಿಹಾಸ ಕೆದಕ್ತಾ ಹೋಗ್ತಾರೆ. 50-60 ವರ್ಷಗಳನ್ನ ಕಳೆದುಕೊಂಡಿದೆ ಭಾರತ ಈ ವಲಯದಲ್ಲಿ. ಈ Semiconductor ಅಲ್ಲಿ ಯಾವ ದೇಶ ಎಷ್ಟು ಸಾಧನೆ ಮಾಡಿದೆ ಅನ್ನೋದು ಆ ದೇಶದ ಭವಿಷ್ಯವನ್ನ ತೋರಿಸ್ತಾ ಇದೆ ಅಲ್ವಾ. ಭಾರತ 50-60 ವರ್ಷ ಈ ವಲಯದಲ್ಲಿ ಕಳೆದುಕೊಂಡು ಬಿಟ್ಟಿದೆ ಐತಿಹಾಸಿಕ ಪ್ರಮಾದಗಳ ಮೂಲಕ ಅಂತ ವಿರೋಧಿಗಳನ್ನ, ಅಂದ್ರೆ ಅವತ್ತು ಆಡಳಿತ ಮಾಡಿದವರನ್ನ ಕುಟುಕ್ತಾರೆ. ಆ ವಿಚಾರದಲ್ಲಿ ಜೋರ್ ಜಟಾಪಟಿ ಆಗ್ತದೆ. ಜೈರಾಮ್ ರಮೇಶ್ ಅವರು ತಕ್ಷಣ ಟ್ವೀಟ್ ಮಾಡಿ ಅತಿ ದೊಡ್ಡ ಸುಳ್ಳುಗಾರ ನರೇಂದ್ರ Modi ಅಂತ ಕುಟುಕ್ತಾರೆ. Semiconductor ಕಾಂಪ್ಲೆಕ್ಸ್ ಲಿಮಿಟೆಡ್ 1983ರಿಂದ ಆಪರೇಷನಲ್ ಸ್ಟೇಟಸ್ ಅಲ್ಲಿದೆ, ಗೊತ್ತಿಲ್ವಾ ನಿಮಗೆ ಅಂತ ಕೇಳ್ತಾರೆ. ಅದಕ್ಕೆ ಬಿಜೆಪಿ ಕೂಡ ತಕ್ಷಣ ತಿರುಗೇಟು ಕೊಟ್ಟು ಎಕ್ಸಾಂಪಲ್ಗಳ ಸಮೇತ, ನೋಡಿ ನೀವು ಏನೇನೋ ಮಾತಾಡ್ ಹೋಗ್ಬೇಡಿ ಜೈರಾಮ್ ರಮೇಶ್ ಅವರೇ, ಏನೂ ಗೊತ್ತಿಲ್ಲ ನಿಮ್ಗೆ ಪಾಪ. 2007ರ ಒಂದು ಎಕ್ಸಾಂಪಲ್ ತಗೊಳ್ಳಿ. ಇಂಟೆಲ್ ರೆಡಿ ಆಗಿತ್ತು, multi billion dollar chip plant ತೆರೆಯೋದಕ್ಕೆ ಭಾರತದಲ್ಲಿ ರೆಡಿ ಆಗಿತ್ತು. ಆದರೆ ಕಾಂಗ್ರೆಸ್ ಲೆಡ್ UPA drag ಮಾಡ್ತಾ ಅದ್ರ ಬಗ್ಗೆ ಮುಂದಾಲೋಚನೆಯೇ ಇಲ್ಲದೆ ಲೈಸೆನ್ಸು ಮತ್ತೊಂದು ಬೇಕಾದಷ್ಟು ವಿಚಾರಗಳಿರ್ತವೆ. ಆ Semiconductor ಪಾಲಿಸಿಗೆ ಅತಿ ದೊಡ್ಡ ಹೊಡೆತ ಕೊಡ್ತು. ಅದರ ರಿಸಲ್ಟ್ ಏನಾಯ್ತು? ಇಂಟೆಲ್ ಫ್ರಸ್ಟ್ರೇಟೆಡ್ ಆಯಿತು ಮತ್ತು ಇಂಡಿಯಾದಲ್ಲಿದ್ದ ಪ್ಲಾನ್ ಅನ್ನೇ ಸ್ಕ್ರಾಪ್ ಮಾಡ್ತು. ವಿಯೆಟ್ನಾಂ ಮತ್ತು ಚೀನಾಗ್ ಹೋಗಿ ನೆಲೆ ನಿಲ್ತು. ಇದು ಸಾಲದ ಎಕ್ಸಾಂಪಲ್ಲು ಅಂತ ಬಿಜೆಪಿ ಕಾಂಗ್ರೆಸ್ಗೆ ಕಪಾಳ ಮೋಕ್ಷ ಮಾಡಿರೋದು. ಜಟಾಪಟಿ ಜೋರಾಗಿದೆ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ. Semiconductor ವಿಚಾರದಲ್ಲಿ ಎಷ್ಟು ದೊಡ್ಡ ಪ್ರಮಾದ ಎಸಗಿದೆ ಇತಿಹಾಸದಲ್ಲಿ ಅಂದ್ರೆ, ಇವತ್ತು 50-60 ವರ್ಷ ನಾವು ಮುಂದಿರಬೇಕಿತ್ತು ಅಂತ Modi ಹೇಳಿದ್ದಾರೆ. ಮತ್ತೆ ಈ ವರ್ಷ ನಾವು ಈಗ ಶುರುವಾಗಿ ಇಷ್ಟು ವರ್ಷ ಆಯ್ತು ನಾವು ಆ ಕ್ಷೇತ್ರದಲ್ಲಿ ಹೆಜ್ಜೆ ಇಟ್ಟು, 2025ರ ಒಳಗಡೆನೆ ಭಾರತದ ಚಿಪ್ ಬರುತ್ತೆ ಅನ್ನುವಂಥ ಘೋಷಣೆಯನ್ನ ಮೊಳಗಿಸಿದ್ದಾರೆ. ಹಾಗೆ ನೋಡಿ, ಬಹಳಷ್ಟು ಕಂಪನಿಗಳು ಫೇರ್ ಚೈಲ್ಡ್, RCA ಮತ್ತು ಟೆಕ್ಸಾಸ್ ಇನ್ಸ್ಟ್ರುಮೆಂಟು ಇವೆಲ್ಲ ಇಂಡಿಯನ್ ಮಾರ್ಕೆಟಲ್ಲಿ ಇಂಟ್ರೆಸ್ಟೆಡ್ ಆಗಿತ್ತು. ಆದರೆ ಅವತ್ತಿನ ಪ್ರಮಾದಗಳು Semiconductor ಎಕ್ಸ್ಪರ್ಟ್ಗಳು ಇವತ್ತು ಭಾರತದಲ್ಲಿ ದೊಡ್ಡ ಮಟ್ಟದಲ್ಲಿ ಬೆಳೆಯೋದಕ್ಕೆ ಇಂಟ್ರೆಸ್ಟೆಡ್ ಆಗಿದ್ವು. ಲೈಸೆನ್ಸ್ ಕಂಟ್ರೋಲ್ ರಾಜ್, ಸೋಷಲಿಸಮು, ಇದು ಅದು ಅಂದ್ಕೊಂಡು ಬೇರೆ ಬೇರೆ ರೂಪದಲ್ಲಿ ಇದೆಲ್ಲದಕ್ಕೂ ಬ್ರೇಕ್ ಬಿತ್ತು ಅನ್ನುವಂಥ ಆಕ್ರೋಶ ಕೇಳಿ ಬರ್ತಿದೆ. ಆದರೆ ಇವತ್ತು ನಾವು ಆ ಕ್ಷೇತ್ರದಲ್ಲಿ ದೊಡ್ಡ ಕ್ರಾಂತಿ ಮಾಡ್ತಿದ್ದೀವಿ. ಮಿನಿಸ್ಟ್ರಿ ಆಫ್ ಎಲೆಕ್ಟ್ರಾನಿಕ್ಸ್ ಘೋಷಣೆಯನ್ನು ಮೊಳಗಿಸಿದೆ ನೋಡಿ ನಿನ್ನೆ ಅಷ್ಟೇ. Chip by chip India semiconductor mission gains momentum ಅಂತ 10 cutting edge projects under Semicon India programme ಅಲ್ಲಿ ಯಾವ ರೀತಿ 10 ಕಟ್ಟಿಂಗ್ ಎಡ್ಜ್ ಪ್ರಾಜೆಕ್ಟ್ಗಳನ್ನು ನಾವು ತಗೊಂಡು ಬಂದಿದ್ದೀವಿ ಅನ್ನೋದನ್ನು ಕೂಡ ಶೇರ್ ಮಾಡಿದೆ. ಸೊ Semiconductor ವಲಯದಲ್ಲಿ ಅತಿ ದೊಡ್ಡ ಹೆಜ್ಜೆ. ನಮ್ಮ ಶತ್ರು ರಾಷ್ಟ್ರಗಳು ಹುಬ್ಬೇರಿಸಿ ನೋಡಬೇಕು, ತಡವಾದ್ರೂ ಭಾರತ ಯಾವ ರೀತಿ ಸಾಧನೆ ಮಾಡ್ತಿದೆ ಅಂತ. ಆ ರೀತಿಯದ್ದೊಂದು ಕೌಂಟರ್ ಅನ್ನ ಭಾರತ ಕೊಡೋದಕ್ಕೆ ಸರ್ವಸನ್ನದ್ಧ ಆಗಿದೆ. ಆ ನಿಟ್ಟಿನಲ್ಲಿ ಸಾಧನೆಯನ್ನ ಮಾಡಿದೆ ಅನ್ನೋ ಘೋಷಣೆ ಮೊಳಗಿಸಿದ್ದಾರೆ. Made in India chip market ಅಲ್ಲಿ ಇರುತ್ತೆ. ಈ ವರ್ಷ ಮುಗಿಯೋದ್ರ ಒಳಗಡೆ ವಿಕಸಿತ ಭಾರತ್ ರೋಜ್ಗಾರ್ ಯೋಜನಾ ಘೋಷಣೆಯಾಗಿದೆ. ಇದು ಕೂಡ ಮಹತ್ವದ್ದು ದೇಶದಲ್ಲಿ ಉದ್ಯೋಗ ಸೃಷ್ಟಿ ನಿಟ್ಟಿನಲ್ಲಿ. ನೋಡಿ, ಇದರಲ್ಲಿ ಏನಾಗುತ್ತೆ, ಯುವಕರು ಯುವತಿಯರು ಫಸ್ಟ್ ಟೈಮ್ ಜಾಬ್ ಪ್ರೈವೇಟ್ ಸೆಕ್ಟರ್ ಅಲ್ಲಿ ತಗೊಳ್ಳೋರು ಇರ್ತಾರಲ್ಲ, ಅವರು 15,000 ಸರ್ಕಾರದಿಂದ ರಿಸೀವ್ ಮಾಡ್ಕೊಳ್ತಾರೆ. ಮತ್ತು ಯಾವ ಕಂಪನಿ ಅತಿ ಹೆಚ್ಚು ಉದ್ಯೋಗ ಸೃಷ್ಟಿ ಮಾಡುತ್ತಲ್ಲ ಪ್ರೈವೇಟ್ ಸೆಕ್ಟರ್ ಅವರು, ಅವ್ರಿಗೆ ಇನ್ಸೆಂಟಿವ್ ಅಮೌಂಟ್ಸ್ ಅನ್ನ ಕೊಡುವಂತಹ ಘೋಷಣೆ ಆಗಿದೆ. ಪ್ರಧಾನಮಂತ್ರಿ ವಿಕಸಿತ ಭಾರತ್ ರೋಜ್ಗಾರ್ ಯೋಜನಾ 3.5 ಕೋಟಿ ಹೊಸ ಎಂಪ್ಲಾಯ್ಮೆಂಟ್ ಅಪಾರ್ಚುನಿಟಿಯನ್ನ ಯುವಕರಿಗಾಗಿ ಸೃಷ್ಟಿಸಲಿದೆ. ಈ ಘೋಷಣೆಯನ್ನು ಕೂಡ ಮೊಳಗಿಸಿದ್ದಾರೆ. ಡೀಪ್ ವಾಟರ್ ಎಕ್ಸ್ಪ್ಲೋರೇಷನ್ ಮಿಷನ್ ಅಂದ್ರೆ ಏನು ಆಯಿಲ್ ಇರಬಹುದು, ಗ್ಯಾಸ್ ಇರಬಹುದು, ನಾವು ಬೇರೆ ದೇಶದ ಮೇಲೆ ಅವಲಂಬನೆಯನ್ನು ಸಂಪೂರ್ಣವಾಗಿ ಕಟ್ ಮಾಡ್ಕೊಂಡ್ಬಿಟ್ರೆ ಅಂದ್ರೆ ಆ ತಾಕತ್ತಿದೆ ಭಾರತಕ್ಕೆ. ಈಗಾಗಲೇ ಅಂಡಮಾನ್ ನಿಕೋಬಾರ್ ದ್ವೀಪದಲ್ಲಿ ಬಹಳ ದೊಡ್ಡ ನಿಕ್ಷೇಪದ ಸುಳಿವು ಸಿಕ್ಕಿದೆ, ಸಚಿವಾಲಯವೇ ಅನೌನ್ಸ್ಮೆಂಟ್ ಮಾಡಿದೆ ಅಲ್ವಾ ನರೇಂದ್ರ Modi ಅವರು. ಇಂತಹ 10 ಹಲವು ಹುಡುಕಾಟಗಳು ಇನ್ನು ಡೀಪ್ ವಾಟರ್ ಅಲ್ಲಿ ಆಗತ್ತೆ, ಭಾರತ ಸ್ವಾವಲಂಬಿಯಾಗೋ ನಿಟ್ಟಿನಲ್ಲಿ ಮತ್ತೊಂದು ಅತಿ ದೊಡ್ಡ ಹೆಜ್ಜೆ ಇಡ್ತೀವಿ ಅನ್ನುವಂಥ ಘೋಷಣೆಯನ್ನ ಮಾಡಿರೋದು. ಸೊ ಈ ಇಂಡಿಪೆಂಡೆನ್ಸ್ ಡೇ ತುಂಬಾನೇ ವಿಶೇಷವಾಗಿತ್ತು. ಭಾರತ ಏನನ್ನ ಸಾಧಿಸಲಿದೆ ಮುಂಬರುವ ದಿನಗಳಲ್ಲಿ, ವಿಕಸಿತ ಭಾರತ ಕನಸು ಬರೀ ಕನಸಲ್ಲ, ಆ ನಿಟ್ಟಿನಲ್ಲಿ ಕಾರ್ಯರೂಪಕ್ಕೆ ತರೋ ನಿಟ್ಟಿನಲ್ಲಿ ಏನಾಗ್ತಿದೆ ಅನ್ನುವಂಥ ಬ್ಲೂ ಪ್ರಿಂಟ್ ಅನ್ನ ರೆಡಿ ಮಾಡಿಟ್ಟು ಇದೇ ದೀಪಾವಳಿಗೆ ಅದರ ಫಲಿತಾಂಶವನ್ನ ಜನನೇ ನೋಡ್ಲಿದ್ದಾರೆ. ಜನರಿಗೆ ನೇರವಾಗಿ ಅದರ ಸಿಹಿ ಸಿಗತ್ತೆ, ಟ್ಯಾಕ್ಸ್ ಹೊರೆಯನ್ನ ನಾವು ಇಳಿಸಿಕೊಳ್ಳಬಹುದು ಅನ್ನುವಂತಹ ಘೋಷಣೆಯನ್ನ ಮೊಳಗಿಸಿದ್ದಾರೆ. ನರೇಂದ್ರ Modi ಅವರು ಆಡಿದಂತ ಅತ್ಯಂತ ಪ್ರಮುಖ ವಿಚಾರಗಳು ಇವತ್ತು ಭಾರತದಲ್ಲಿ ಹಣದುಬ್ಬರ ಕಂಟ್ರೋಲಲ್ಲಿದೆ ಮತ್ತು ಇಡೀ ಜಗತ್ತಿನ ಈ ಏಜೆನ್ಸಿಗಳು ಭಾರತಕ್ಕೆ ಅತ್ಯುತ್ತಮವಾದ ರೇಟಿಂಗ್ ಕೊಡ್ತಾ ಇದೆ ಇವತ್ತು ಅಂದ್ರೆ ಅರ್ಥ ಮಾಡ್ಕೊಳ್ಬಹುದು ಭಾರತದ ಆರ್ಥಿಕತೆ ಎಷ್ಟು ಸುಸ್ಥಿರ ಪರಿಸ್ಥಿತಿಯಲ್ಲಿದೆ ಅನ್ನುವಂಥ ಒಂದು ಹೆಮ್ಮೆಯ ಮಾತು ಮೊಳಗಿರೋದು ಇವತ್ತಿನ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ. ಪಹಲ್ಗಾಮ್ ದಾಳಿಗೆ ಭಾರತ ಕೊಟ್ಟ ದಿಟ್ಟ ಉತ್ತರ, ಪಾಕಿಸ್ತಾನಕ್ಕೆ ಭಾರತ ಕೊಟ್ಟಂಥ ಪೆಟ್ಟು, ಅಮೆರಿಕಕ್ಕೆ ಭಾರತ ಸೆಡ್ಡು ಹೊಡೆದಿರುವ ರೀತಿ ಇದೇ ಜಗತ್ತನ್ನ ಬೆರಗಾಗಿಸಿದೆ. ಭಾರತದ ತಾಕತ್ತು ಏನಿವತ್ತು ಯಾವುದೇ ವಲಯದಲ್ಲಿ ಬರಲಿ ಭಾರತ ಸ್ವಾವಲಂಬಿಯಾಗಿ ಯಾವ ರೀತಿ ಎದ್ದು ನಿಂತಿದೆ ಅನ್ನೋದನ್ನ ಅರ್ಥ ಮಾಡಿಸ್ತಾ ಇದೆ. ಇದರ ನಡುವೆ ಈಗ ಭಾರತದ ದೇಶವಾಸಿಗಳಿಗೂ ಕೂಡ ಇದರ ಫಲಿತಾಂಶ ಸಿಗುವಂಥ ಸಮಯ ಬಂದಿದೆ. ಈ ಭಾಷಣದ ಬೆನ್ನಲ್ಲೇ ಕೈ ಮತ್ತು ಬಿಜೆಪಿ ನಡುವೆ ಜಟಾಪಟಿ ಜೋರಾಗಿದೆ. ರಾಜ್ಯದ ಸ್ವಾತಂತ್ರ್ಯೋತ್ಸವದ ಮುಖ್ಯಮಂತ್ರಿಗಳ ಭಾಷಣದಲ್ಲೊಂದು ಗಮನ ಸೆಳೆದಿದೆ ಅಂಶ, ಗೊಬ್ಬರವನ್ನ ಪೂರೈಸುವಲ್ಲಿ ತಾರತಮ್ಯ ಅಂತ ಈ ವೇದಿಕೆಯನ್ನ ಕೇಂದ್ರ ಸರ್ಕಾರದ ವಿರುದ್ಧ ಅಟ್ಯಾಕ್ ಮಾಡೋದಕ್ಕೆ ಬಳಸ್ಕೊಂಡ್ರಲ್ಲ ಸಿದ್ದರಾಮಯ್ಯನವರು. ಈ ಹೊತ್ತಲ್ಲಿ ಒಳ್ಳೆ ಅನುದಾನ ಕೊಟ್ಟಿದ್ದೀವಿ ಕೃಷಿ ವಲಯಕ್ಕೆ, ಆದರೂ ಕೂಡ ಕೇಂದ್ರ ಸರ್ಕಾರದ ಈ ನಡೆಯಿಂದಾಗಿ ನಮಗೆ ಹಿನ್ನಡೆಯಾಗಿದೆ, ಕೂಡಲೇ ಸರಿಪಡಿಸಬೇಕು ಅಂತ ಹೇಳ್ತಾರೆ. ಸೊ ಆಯಾ ಮಿನಿಸ್ಟರ್ಗಳಿರ್ತಾರೆ. ನಮಗೆ ಮುಂಗಾರು ಬಂದಾಗ ಎಷ್ಟು ಅವಶ್ಯಕತೆ ಇರುತ್ತೆ ಅನ್ನೋದನ್ನು ನೋಡಿಕೊಂಡು ರಿಕ್ವೈರ್ಮೆಂಟ್ ಪ್ಲೇಸ್ ಮಾಡುವಂಥ ಜವಾಬ್ದಾರಿ ಕೂಡ ಇಂಥವ್ರದ್ದು ಅಂತ ಅವ್ರಿಗೆ ಕೊಡಲ್ಪಟ್ಟಿರುತ್ತೆ. ಸೊ ಸ್ವಾತಂತ್ರ್ಯೋತ್ಸವದ ಭಾಷಣದಲ್ಲಿಯೂ ಕೂಡ ಗೊಬ್ಬರ ಗಲಾಟೆ ಸದ್ದು ಮಾಡಿದ್ದು ಗಮನ ಸೆಳೆದಿದೆ ರಾಜ್ಯಕ್ಕೆ ಸಂಬಂಧಪಟ್ಟಂತೆ.
52.34% ರಷ್ಟು ಹೆಚ್ಚಿನ ಅನುದಾನವನ್ನು ಒದಗಿಸಿ ಕೃಷಿ ವಲಯವನ್ನು ಬಲಪಡಿಸುತ್ತಿದ್ದೇವೆ. ಇಷ್ಟರ ನಡುವೆಯೂ ನಮಗೆ ಬೇಕಾಗಿರುವಷ್ಟು ಯೂರಿಯಾವನ್ನು ಒಕ್ಕೂಟ ಸರ್ಕಾರ ಪೂರೈಸುತ್ತಿಲ್ಲ. ಇದರಿಂದ ಸ್ವಲ್ಪ ಸಮಸ್ಯೆಗಳಾಗಿವೆ. ಈ ಸಮಸ್ಯೆಯನ್ನು ಕೂಡಲೇ ಪರಿಹರಿಸಬೇಕೆಂದು ಒಕ್ಕೂಟ ಸರ್ಕಾರವನ್ನು ಆಗ್ರಹಿಸುತ್ತೇನೆ.
ಸೊ ವಿಕಸಿತ ಭಾರತದ ನಿಟ್ಟಿನಲ್ಲಿ ನಾವು ದೊಡ್ಡ ದೊಡ್ಡ ಹೆಜ್ಜೆಗಳನ್ನು ಇಡ್ತಾ ಇದ್ದೀವಿ. ಇವತ್ತಿನ ಈ ಸ್ವಾತಂತ್ರ್ಯೋತ್ಸವದ ಭಾಷಣದಲ್ಲಿ ಅತ್ಯಂತ ಪ್ರಮುಖ ಘೋಷಣೆಗಳು ಮೊಳಗಿದ್ದು ಗಮನ ಸೆಳೆದಿದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.